S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಆನಂದ್ ರೆಡ್ಡಿ ಆ ಕುಟುಂಬ ನಮಗೆ ಅಣ್ಣ ತಮ್ಮಂದಿರಿಗೆ ಹೆಚ್ಚಿಗೆ ಎಲ್ಲ ಕಷ್ಟ ಸುಖಗಳಲ್ಲೂ ನನ್ನ ಜೊತೆಯಲ್ಲಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲ ಕಾರ್ಯಗಳು ಕೂಡ ಆಶೀರ್ವಾದ ಮಾಡಬೇಕು. ಬಂದಿದ್ದೀನಿ, ಆ ಮಕ್ಕಳಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಕೋರ್ತೇನೆ. ರಾಜಕೀಯವಾಗಿ ಕೂಡ ಆನಂದ್ ರೆಡ್ಡಿ ಮುಂದೆ ಕಾಂಗ್ರೆಸ್ ಸಾಗರ ಜೊತೆಯಲ್ಲಿ ಇರಬೇಕು ಅಂತ ಕೂಡ ಸಲಹೆ ಮಾಡ್ತೀನಿ.
ಅಲ್ಲ ಸರ್, ಜೆ ಡಿ ಎಸ್ ಅಲ್ಲಿ ಇದ್ದಾರೆ,
Last time J D S ಮೇಲೆ ಸಪೋರ್ಟ್ ಮಾಡಿದ್ರ ಸರ್, ಇವಾಗ ಕಾಂಗ್ರೆಸ್ ಮತ್ತೆ
ಸಪೋರ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಅವರು ಬಿ ಜೆ ಪಿಗೆ ಹೋದಂಗೆ ಇವರು ಏನೋ ಕೋಪ ಮಾಡ್ಕೊಂಡು ಹೋಗಿದ್ರು, ಅದಕ್ಕೆ ಮತ್ತೆ ಮನೆಗೆ ವಾಪಸ್ ಬರಲಿ.
ಯಾವಾಗ ಬರ್ತಾರೆ ಸರ್?
ಸರ್, ನೀವು ಗುರುಗಳಲ್ವಾ ಸರ್? ರಾಜಕೀಯ ಗುರುಗಳಲ್ವಾ ಸರ್?
ಯಾವಾಗ ಸರ್?
ನೀವು ಬಿಡಬಾರ್ದಾಗಿತ್ತಲ್ಲ
ಸರ್ ಯಾವಾಗ ಶೀ- ಶೀಘ್ರದಲ್ಲೇನಾ ಇನ್ನು ಲೇಟ್?
ಸನ್ನಿವೇಶ ಕೂಡಿ ಬರ್ತದೆ.
ಸನ್ನಿವೇಶ ಮಾಡಲ್ಲ.
ಪಾರ್ಟಿನ ಬಿಟ್ಟು ಬಿಟ್ಟಿಲ್ಲ ಅಂತೀರ?
ಅವ್ರ ಪಾರ್ಟಿ ಬಿಟ್ಟಿಲ್ಲ, ಅಕಸ್ಮಾತ್ ಅಲ್ಲಿ ಹೋಗಿ ಬಂದಿದ್ದಾರೆ ಬಿಟ್ರೆ ರಾಜಕೀಯವಾಗಿ ರಾಜೀನಾಮೆ ಕೊಟ್ಟಿದ್ದೀನಿ, ನಾನು ಕಾಂಗ್ರೆಸ್ ಬಿಟ್ಟಿದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ, ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದೀವಿ. ಆದರೆ ಲೋಕಲ್ ರಾಜಕೀಯಗಳಲ್ಲಿ ಈ ಬಿ ಜೆ ಪಿ ಕಾಂಗ್ರೆಸ್ ಅಂತವರೆಲ್ಲ ಬಿ ಜೆ ಪಿಗೆ ಹೋಗ್ಬಿಟ್ರಲ್ಲ, ಅವಾಗ ಆ ಕಡೆ ಈ ಕಡೆ ಆ ಕಡೆ ಆಗಿವೆ, ತಿರುಗಿವೆಲ್ಲ ವಾಪಸ್ ಬರ್ತಾರೆ.
ಮುಳಬಾಲ್ ಮುಳಬಾಲ್ ಕಾಂಗ್ರೆಸ್ ಅಲ್ಲಿ ಅವರು ಒಂಥರ ಡಿ ಕೆ ಶಿವಕುಮಾರ್ ಬಂಡೆ ಟೈಪ್ ಇವರು ಮುಳಬಾಲಲ್ಲಿ ಆನಂದ್ ರೆಡ್ಡಿ ಅವರು
ತಾವು ರಾಜಕೀಯ ಗುರುಗಳಲ್ವಾ ಸರ್?
ಡಿ ಕೆ ಶಿವಕುಮಾರೇ ಹೇಳಿದ್ದಾರೆ ಅವ್ರಿಗೆ, ಪಕ್ಷದ ಕಟ್ಟಬೇಕು ಮತ್ತು ನಿನಗೆ ಜವಾಬ್ದಾರಿ ಇದೆ, ನೀನೆಲ್ಲ ಅನುಕೂಲವಾಗಿದೆಯಾ, ಆಫೀಸ್ ಕಟ್ಟಬೇಕು ಕಾಂಗ್ರೆಸ್ ಅಂತೇಳಿ ಕೂಡ ಹೇಳಿದ್ದಾರೆ.
ಅಂತವ್ರು.
ಆ ಕಾಲ ಸನ್ನಿಹಿತವಾಗ್ತಾ ಇದೆ. ನಡ್ರಿ ನೋಡೋಣ.
ಸರ್ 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 ಅಧಿಕಾರ ಒಪ್ಪಂದ, ಡಿ ಕೆ ಶಿವಕುಮಾರ್ ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ ತಾವು
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡ.
ಸರ್ ಹಾಗೆ ಹಾಗೆ ಸರ್, ಒಂದು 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 ನಿಮಿಷ
ನಡಿ,
ಆಮೇಲೆ ಸಿ ಎಂ ರೇಸ್ ಅಲ್ಲಿ ಇದ್ರಲ್ಲ ಸರ್ ತಾವು ಸಿದ್ದರಾಮಯ್ಯ
ಪ್ಲೀಸ್ ಇಲ್ಲಿ ಸರ್. ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಈಗ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಕೋಲಾರ ಜಿಲ್ಲೆಗೆ ರೂಪಕಲಾ ಶಶಿಧರ್ ಅವರ ಸಚಿವ ಸ್ಥಾನ
ಪುನರಚನೆ ಇನ್ನ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಡಿ,
ಇಡೀ ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್ ಇಲ್ಲಿ.
ಬಿಜೆಪಿಯವರು ಅತಿ ಶೀಘ್ರವಾಗಿ ಅಧಿಕಾರಕ್ಕೆ ಬರಬೇಕು ಅಂತಿದ್ದಾರೆ. ನೂರ ಮೂವತ್ತಾರು ಜನಕ್ಕೆ ತಿರ್ಗಾ ನೂರ ಮೂವತ್ತೆಂಟಕ್ಕೆ ಹೋಗಿದ್ದೀವಿ. ಅವ್ರು ಹೆಚ್ಚು ನಮ್ಮ ಮೇಲೆ ಟೀಕೆ ಟಿಪ್ಪಣಿ ಮಾಡಿದ್ರೆ ಜನ ನಮ್ಮ ಪರವಾಗಿ ಬರ್ತಾ ಇದ್ದಾರೆ. ಅವರು ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ನಮಗೆ ಮೆಜಾರಿಟಿ ಕೊಟ್ಟಿದ್ದಾರೆ. ಆ ಜನರ ಕೆಲಸಗಳನ್ನು ಮಾಡಿದ್ದೀವಿ, ಕೊಟ್ಟಂತ ಮಾತು ನಿಲ್ಲಿಸ್ಕೊಂಡಿದ್ದೀವಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು. ಆದ್ದರಿಂದ ಜನ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಾರಿ ಅಧಿಕಾರ ಕೊಟ್ಟಾಗ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅವರು ನಮ್ಮಲ್ಲಿ ಏರುಪೇರುಗಳಿದ್ರೆ, ಅಭಿವೃದ್ಧಿ ಕೆಲಸಗಳಲ್ಲಿ ವ್ಯತ್ಯಾಸ ಇದ್ರೆ ಅವನ್ನೆಲ್ಲ ನಮಗೆ ಮಾರ್ಗದರ್ಶನ ಕೊಡಲಿ, ಸ್ವಾಗತ ಮಾಡ್ತೀವಿ.
ಆದರೆ ಸರ್ಕಾರ ತೆಗಿತೀವಿ ಅಂದಾಗ ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ತೆಗಿಯಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ನಡ್ರಿ.